ಹಾಯ್ ಮಾತೆರೆಗ್ಲಾ, ಎಂಚ ಉಲ್ಲರ್ ಪೂರ? ಹುಷಾರುಲ್ಲರತೆ? ಯಾನ್ಲ ಹುಷಾರುಲ್ಲ, ಒಂಚೂರು ಹುಷಾರಿಜ್ಜೆ ಆತೆ. ವಾಯ್ಸ್ ಒಂಚೂರು ಚೇಂಜ್ ಕೇನೊಂದು ಉಪ್ಪು ನಿಗಲೆಗ್. ಸ್ವಲ್ಪ ಎಂಕ್ ಕೆಮ್ಮಲ ಒಂಚೂರು ಶೀತಾಲ ಆದಿತ್ತಂಡ್. ಯಾನ್ ಮರಣಿ ಬರ್ತಡೆದ ವ್ಲಾಗ್ ಪಾಡ್ದಿತ್ತೆ, ತೈಟ್ ಕಾಂಡೆ ಒಂಚೂರು ಎಂಕ್ ತೆಮ್ಮ ಇತ್ತಂಡ್ ಮಂಡೆತೆ. ಅವ್ಯನ್ನ ಬರ್ತಡೆ ಆಯ್ ಪೆಟ್ಟಿಗೆ ಜೋರಾತನ ಎಂಕ್ ಶೀತ ಪೂರ ಜೋರಾದ್. ಅಂಚ ಮರ್ದ್ ಪೂರ ಗೆತೊಂದಿತ್ತು, ಒಂಚೂರು ಕಮ್ಮಿ ಆತಂಡ್. ಕೆಮ್ಮ ಉಂಡು ಒಂಚೂರು. ಅಂಚ ಒಂಚೂರು ಹುಷಾರಿತ್ತು ಜೊತೆ. ಅಂಚ ಒಂಚೂರು ಬೆರಿಕ್ ವ್ಲಾಗ್ ಮಲ್ಪರೆಗ್ ಆತುಜಿ, ಒಂಚೂರು late and. Welcome back to my channel. ಏರ್ ಮಾತ ಎನ್ನ ಚಾನಲ್ ಸಬ್ಸ್ಕ್ರೈಬ್ ಆತಿಜಾರು, ಪ್ಲೀಸ್ ಸಬ್ಸ್ಕ್ರೈಬ್ ಆಲೆ, ಎಂಕ್ ಸಪೋರ್ಟ್ ಮಲ್ಪಲೆ ನೀವು. ಅಂಚ ಅವ್ಯನ್ನ ಬರ್ತ್ಡೇಗ್ ಒಂಚೂರು ಗಿಫ್ಟ್ ಬೈದುಂಡು. ಅದ ಪಂಡ ಮಸ್ತ್ ಗೌಜಿ ಮಲ್ಲಿತ್ತು ಜತೆ ಪನ್ಲೆಕ್ಕ. ಫಸ್ಟ್ದ ವರ್ಷ ಮಲ್ಲಿತ್ತು. ಅಂಚ ಅದು ಈ ವರ್ಷ ಒಂಚೂರು ಚೂರು ನೆಟದಾಗಲ್ ನಮ್ಮ ಫ್ಯಾಮಿಲಿ ಮೆಂಬರ್ಸ್ನಾಗಲ್ಲ ಏನು ಮಾತ್ರ ಇದ್ದೀನಿ. ಅಂಚ ಒಂಚೂರು ಗಿಫ್ಟ್ ಬೈದುಂಡು ಆಯಗ್. ಅವು ನಿಗಲ್ನೆದೂರು ಗಿಫ್ಟ್ ಓಪನ್ ಮನ್ಪುಗ ಒಂಜಿ ಕಂಟೆಂಟ್ ಎಲ್ಲ ಆಪುಂಡತೆ. ಅದಕ್ಕೋಸ್ಕರ ಗಿಫ್ಟ್ ಓಪನ್ ಮಲ್ತೆ ತೋಪಾಗ ಪಂದ್ ಇತ್ತೆ ಗಿಫ್ಟ್ ಪೂರ ಓಪನ್ ಮಲ್ಪೆ. ಐತ ಒಂಜಿ ವೀಡಿಯೋ ಮಲ್ಪುಗ ಪಂದ್ ನಿಗಲ್ನೆದೂರು. Okay, ready. ಒಂಜಿ ಗಿಫ್ಟ್ ನಾನು ಆಲ್ರೆಡಿ ಓಪನ್ ಮಲ್ತ ಆತ, ತಡೆಯರಾಯ್ಜಿಂಕ್. ಆ ಒಂದು ಗಾಡಿ ಗಾಡಿ ಒಂಜಿ ಗಿಫ್ಟ್ ಬೈದು ಆಯಗ್. ಆಯಗ್ ಗಾಡಿಲು ಪಂಡ ಮಸ್ತ್ ಇಷ್ಟ. ಅಂಚ ಗಾಡಿ ಒಂಜಿ ಗಿಫ್ಟ್ ಬೈದು. ನೆಕ್ಸ್ಟ್ ಉಂದು ಆಯನ ಮಲ್ಲ ಗಿಫ್ಟ್. ದಾದ ಪಂಡ ಆಯನ ಅಕ್ಕ ಕೊಡ್ತೀನಿ. ಆಯನ ಅಕ್ಕ, ಎನ್ನ ಅಕ್ಕತ್, ಆಯನ ಅಕ್ಕ ಕೊಡ್ತೀನಿ. ಅಂಚ ಅದನ್ನ ಆಯನ ಸ್ಪೆಷಲ್ ಗಿಫ್ಟ್. ನೆಕ್ಸ್ಟ್ ಒಂಜಿ ತುಕ ಒಂದು ಗಾಡಿ ಆದು ಡೌಟ್. ಆಯಗ್ ಗಾಡಿ ಪೂರ ಪಂಡ ಮಸ್ತ್ ಇಷ್ಟ. ಗಾಡಿ ತೂದಿತ್ತೆ ಲಾಗಟ ಮಾಡ್ಬೇಕು. ಶೋಕುಂಡತೆ ಕುಡಂಗಿ ಉಂಡು. ಏಕೆಂಚ ಗಿಫ್ಟ್ ಓಪನ್ ಮನ್ಪರೆ ಪೂರ ಮಸ್ತ್ ಇಷ್ಟ. ಉಂದು ಐತ ಲೆಕ್ಕನೇನಾ ಅಂದ್ ಡೌಟ್.
ಒಂದು ಸೇಮ್ ಸೇಮ್ ಟ್ವಿನ್ಸ್ <laughs> ಲಾಯ್ಕ್. ಆಯ್ಗೆ ಏತ್ ಗಾಡಿ ಏತ್ ಇತ್ತುಂಡಲ ಆಯ್ ಖುಷಿ. ಮತ್ತೆ ಡ್ರೆಸ್ ತೂಕ ಡ್ರೆಸ್. ವಾವ್, ಶರ್ಟ್ ಬಾರಿ ಪೊರ್ಲು, ಸೂಪರ್ ಸೂಪರ್ ಡ್ರೆಸ್. నేను ಪೂರ ಅರ್ಧ ಅರ್ಧದ ಜೋಕ್ಲೆಗ್ ಜೋಕ್ಲೆಗ್ ನಮ್ಮ ಅರ್ಧದ ಪಾಡ್ರೆನೇ ಬಲ್ಲಿ ಡ್ರೆಸ್ ಫುಲ್ಲು. నేను ಅರ್ಧದ ಪೂರ ಡ್ರೆಸ್ಸಿನವರ ಅರ್ಧದ ಬೇಲೆ ಉಂಡು ನಾನು. ಸೂಪರ್. ಶೋಕ್ ಉಂಡತೆ ಅಲ್ಲೇ ಲಾಯ್ಕ್ ಉಂಡತೆ. ಇತ್ತೆ ಜೋಕುಲ್ಲ ನಮ್ಮ ದುಂಬು ಪನ್ಪಿನಿ ಅಂಜೋಕುಲ್ನ ಡ್ರೆಸ್ ಏನ ಚಡ್ಡಿ ಅಂಗಿ ಆಂಡ ಇತ್ತೆ ಮಸ್ತ್ ವೆರೈಟಿ, ಮಸ್ತ್ ಲಾಯ್ಕ್ ಲಾಯ್ಕ್ ಪೂರ ಬರ್ಪುಂಡು. ಬ್ಯಾಗ್ ಮಾತ್ರ ಶೋಕ್ ಉಂಡು. ಲಾಯ್ಕ್ ಉಂಡತೆ ಸೆಟ್ ಡ್ರೆಸ್. ಹುಡ್ಡಿ ಹುಡ್ಡಿ ಅಲ್ಲೇ ಹುಡ್ಡಿ ಹುಡ್ಡಿ ತಲೆ.
ಜೀನ್ಸ್. ಶೋಕುಂಡು ಡ್ರೆಸ್ಸಲ್ಲಿ, ಹುಡ್ಡಿ ಹುಡ್ಡಿ ಟೈಪಲ್ಲಿ. ದಾದ ಪಂಡ ಕ್ವಾಲಿಟಿ ಶೋಕುಂಡು ಈ ಡ್ರೆಸ್ ದ ಪೂರ. ಮಸ್ತ್ ಸಾಫ್ಟ್ ಕ್ವಾಲಿಟಿ. ಜೋಕ್ಲೆ ಪೂರ ಅವೇ ಲೈಕ್. ಮಸ್ತ್ ಹೆವಿ ದಿನ ದಿನದ ಪಾಡುಂಡ ಲಾಯ್ಕ್ ಉಂಡಲ್. ಆಯ್ನ ದುಂಬುದ ಪೂರ ಡ್ರೆಸ್ ಅಂಚನೆ ಆಯ್ಕ್ ಮೇಯ್ನ್ ಮುಲ್ಪ ಸೊಂಟ ಉಪ್ಪುಂಡತ, ಅವು ಟೈಟ್ ಆಪುಂಡು. ಇದು ಡ್ರೆಸ್ ತೂಲೆ, ವೆರೈಟಿ ವೆರೈಟಿ ಡ್ರೆಸ್ ಮಾತ್ರ ಸೂಪರ್ ಉಂಡು. ಒಂದೊಂಜಿ ಡ್ರೆಸ್ ಒಂದೊಂಜಿ ಕ್ವಾಲಿಟಿ ಲೆಕ್ಕ. ಫುಲ್ ಕೈ, ಫುಲ್ ಕೈ ಟೀ ಶರ್ಟ್ ಅಲ್ಲಿ ಸೂಪರ್ ಸೂಪರ್. ವಾಯ್ಸ್ ಕರೆಕ್ಟ್ ಇತ್ತ ಕೇನುಜಿ ಅನ್ನ. ದಾದ ಪಂಡ ಒಂದು ಮೈಕ್ ಇತ್ತಂಡ ಕರೆಕ್ಟ್ ಆಪುಂಡು. ಬುಕ್ ಮಲ್ದ ಇತ್ತಿನ ಚೂರು ಲೇಟ್ ಆಪುಂಡು ಬರ್ರೆ.
ಕಲರ್ ತುಲೆ ಕಲರ್. ಲಾಯ್ಕ್ ಕಲರ್ ನೆತ್ತ ಕಲರ್ ಸೂಪರ್. ಶರ್ಟ್ ಸೂಪರ್. ಒಂದು ಡ್ರೆಸ್ ಪೂರ ತೂನಾಗ ಏನೇನು ಉಂಡು ಗೊತ್ತುಂಡೆ? ಎಂಕುಲ್ಲ ಕಿನ್ಯ ಜೋಕುಲಾದಿತ್ತೋಡು ಆಪುಂಡು. ಅದಗ ಪೂರ ಅಂಚ ಇಂಚ ಗಿಫ್ಟ್ ಪೂರ ಅದಾಗ ಬರೊಂದಿತ್ತು ಜತೆ. ಅಂಚ ಇದು ಮಸ್ತ್ ಮಸ್ತ್ ಡ್ರೆಸ್ ಪೂರ ಮಸ್ತ್ ಶೋಕುಂಡು. ಬೊಕ್ಕ ನಿಗಲ್ನ ಬ್ಲೆಸ್ಸಿಂಗ್ ಅವ್ಯಾನ್ ಮಿತ್ತ್ ಉಪ್ಪಾಡ್. ಯಾನ್ ಆತೆ ಕೇನು, ಬೊಕ್ಕ ದಾಲ ಪನ್ಪುಜಿ. ಬೊಕ್ಕ ಇನ್ನೊಂಜಿ ಸಿಂಪಲ್ ವ್ಲಾಗ್ ಇಂಚನೆ. ಒಂಜಿ ಡ್ರೆಸ್ ಮಸ್ತ್ ಇತ್ತು ಜವೆ ಪಂಡೆತೆ, ಮಸ್ತ್ ಗೌಜಿದಾಲ ಮಲ್ದಿಜಿ. ಬೈದಿನಿ ನಿಗಲೆಗೆ ಅಂತ ತೋಪಾಯೆ ಗಿಫ್ಟ್ ಪೂರ. ಅಲೆ ಬೊಕ್ಕೊಂಜಿ ಸೈಕಲ್ ಆಯಗ್ ಸೈಕಲ್ ಕನ್ನಿನಿ ಬುಡ್ಪುಜೆ ಇತ್ತೆ. ಸೈಕಲ್ ಒಂಜಿ ಪಸ ಇದ್ದುಂಡು. ಸೈಕಲ್ ಆಯ್ಗ್ ಪಂಡ ಪೋಡಿಗೆ ಆಪುಂಡು ಸೈಕಲ್ ಬುಡ್ರೆ. ಆಯ್ ಅಂಚನೆ ಪೂರಲ ಫಸ್ಟ್ ಪೂರ ಪೋಡಿಗೆ ಆಪಿನ ಆಯ್ಗ್. ಬೊಕ್ಕ ಇತ್ತೆ ಪಂಡ ಆಯ್ಗ್ ಅವು ಕರೆಕ್ಟ್ ಎಕ್ಕರೆಲ ಎಕ್ಕುಜಿ. ಪೆಡಲ್ ರಡ್ಡ್ ಪೆಡಲ್ ಗೊತ್ತುಜ್ಜತಿ ಇತ್ತೆ ಐಕ್ಲೆಗ್ ಅವು ಎಂಚ ಗೊತ್ತಾಯಿನೆ. ಬೊಕ್ಕ ಬುಡ್ರೆ ಸುರು ಮನ್ಪುವೆ. ಇತ್ತೆ ಜಾಲಗ್ ಪೂರ ಪತೊಂದು ಪೋಪೆ ಕೆಲವರ. ಆಯ್ಗ್ ಅವು ತಾಂಗರೆ ತೀರುಜಿ, ಒಂಚೂರು ದಿನ್ನೊಂಡು ಅವು. ಅವೆ ಅವೆನ್ನ ಡ್ರೆಸ್ ಓಪನಿಂಗ್ ಮನ್ಪುನ ಒಂಜಿ ವೀಡಿಯೋ ಮಲ್ತೆ. ನಿಗಲೆಗ್ ಇಷ್ಟ ಆವೊಂದು ಎನ್ನುವೆ ಯಾನ್. ಡ್ರೆಸ್ ಪೂರ ಮಸ್ತ್ ಲಾಯ್ಕ್ ಉಂಡು, ಮಸ್ತ್ ಪಂಡ ಮಸ್ತ್ ಲಾಯ್ಕ್ ಉಂಡು. ಕ್ವಾಲಿಟಿ ಪೂರ ಮಸ್ತ್ ಲಾಯ್ಕ್ ಉಂಡು. Thank you ಮಾತಗಲೆಗ್ಲ. ದಾಲ ಪನರೆಗಿಜ್ಜಿ. ನಿಗಲೆಗ್ಲ ವೀಡಿಯೋ ಇಷ್ಟ ಆಂಡ ಎಂಕ್ ಕಮೆಂಟ್ ಮನ್ಪುಲೆ. ಎನ್ನ ಚಾನಲ್ ಮಾತ್ರ ಸಬ್ಸ್ಕ್ರೈಬ್ ಆವರೆಗ್ ಮದಪೊರ್ಚಿ ಪ್ಲೀಸ್. ಏರ್ಲ ಸ್ಕಿಪ್ ಮಲ್ಪಂದೆ ತೂಲೆ ವೀಡಿಯೋಸ್. ಏರ್ ಪೂರ ಎನ್ನ ವೀಡಿಯೋಸ್ ಪೊಸತ್ ತೂವೊಂದುಲ್ಲರ್ ಅಗುಲು ಸಬ್ಸ್ಕ್ರೈಬ್ ಆಲೆ ಪ್ಲೀಸ್. ಅವೆಂಕ್ ಸಪೋರ್ಟ್ ಮಲ್ಪುಲೆ ನಿಗಲು. ಬಾಯ್.